ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ ಅಭ್ಯಾಸ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಈ ಪ್ರಾಕ್ಟೀಸ್ ಪೇಪರ್ಸ್ಗಳನ್ನು, ಮಂಡಳಿಯ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು, ಜೊತೆಗೆ ಫೈನಲ್ ರಿವಿಷನ್ ಅಂತ ನೋಟ್ಸ್ಗಳನ್ನು ಸಹಿತನೂ ಕೂಡ ಹಾಕ್ತಾ ಇದ್ದೀವಿ. ಯಾರು ನೋಡಿಲ್ಲಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನ ಬಾಕ್ಸ್ನಲ್ಲಿ 5 ಮತ್ತು 8ನೇ ತರಗತಿಯ ಮೌಲ್ಯಾಂಕನ ಮಾರ್ಚ್ 2023 ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದರಲ್ಲಿದ್ದಾವೆ, ಅವುಗಳನ್ನು ನೋಡ್ಬೋದು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ ನೋಡೋಣ. ಇವತ್ತು ಹಿಂದಿಯಲ್ಲಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ನ 20 ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಸೊ ಡಿಸ್ಕ್ರಿಪ್ಟಿವ್ ಕ್ವಶನ್ ಆನ್ಸರ್ಸ್ಗಳನ್ನ ನೆಕ್ಸ್ಟ್ ಪಾರ್ಟಲ್ಲಿ ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಪ್ರಶ್ನೆ ಒಂದಿತ್ತು, ಅಪೇಕ್ಷಾ ಕ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದ್ದಾರೆ. ಅಪೇಕ್ಷಾ ಈ ಪದದ ಸಮಾನವಾಗಿ ಅರ್ಥ ಕೊಡ್ತಕ್ಕಂಥ ಪದ ಯಾವುದು? ಇಚ್ಛಾ, ಸಚ್ಚ, ಅಚ್ಚ, ಕಚ್ಚ ಅಂತ ಇದೆ. ಸೊ ಅಪೇಕ್ಷೆ ಅಂದರೆ ಏನಪ್ಪ ಅಂದರೆ ಇಚ್ಛೆ ಅಂತ ಕರಿತೀವಿ, ಡಿಸೈರ್ ಅಂತ ಹೇಳ್ತಾರೆ. So B is the right option. Next ಪ್ರಶ್ನೆ 2, ನಿಮ್ನಲಿಖಿತ್ ಮೈಸೆ ಪುಲ್ಲಿಂಗ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಪುಲ್ಲಿಂಗ ಶಬ್ದ ಯಾವುದು? ಭಾಯಿ, ಬಹನ್, ಶಿಕ್ಷಿಕಾ, ನಾನಿ. ಸೊ ಇದರಲ್ಲಿ ಇರ್ತಕ್ಕಂಥ ಪುಲ್ಲಿಂಗ ಶಬ್ದ ಭಾಯಿ ಆಗ್ತದ. ಎಸ್, ಬಹನ್, ಶಿಕ್ಷಿಕಾ, ನಾನಿ ಇವೆಲ್ಲ ಸ್ತ್ರೀಲಿಂಗ ಪದಗಳೇ ಆಗಿದ್ದಾವೆ. ಪ್ರಶ್ನೆ 3, ಕಿತಾಬ್ ಶಬ್ದಕ ಅನ್ಯವಚನ ರೂಪ? ಕಿತಾಬೆ, ಪುಸ್ತಕ್, ಬಾತೆ, ಕಹಾನಿಯಾ. ಸೊ ಸಿಂಪಲ್ ಕಿತಾಬ್ ಅಂದರೆ ಕಿತಾಬೇ ಬರ್ತದ, ಬಾಕಿ ಇಲ್ಲಿ ಯಾವುದೂ ಇಲ್ಲ, ಎಲ್ಲ ಬೇರೆನೇ ಇದಾವೆ. ಪ್ರಶ್ನೆ 4, ನಿಮ್ನಲಿಖಿತ್ ಮೈಸೆ ಸಂಜ್ಞಾ ಶಬ್ದ ಹೇ ಅಂತ ಕೇಳಿದ್ದಾರೆ. ರಾಜು, ವಹ, ಯಹ, ಇಸೆ. ಸಂಜ್ಞಾ ಅಂದರೆ ನಾಮಪದ, ವ್ಯಕ್ತಿ, ವಸ್ತು, ಪ್ರಾಣಿ. ಎಸ್, ಸೊ ರಾಜು ಅಂತಕ್ಕಂಥದ್ದು ವ್ಯಕ್ತಿವಾಚಕ ಇದೆ. ಐದನೇ ಪ್ರಶ್ನೆಗೆ ಹೋಗೋಣ. ವಹ ಅಚ್ಛಾ ಲಡ್ಕಾ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಅಚ್ಛಾ ಅಂತಕ್ಕಂಥ ಶಬ್ದಕ್ಕೆ ಗೆರೆ ಹಾಕ್ತೀನಿ. ಹಾಗಾದರೆ ಆ ಗೆರೆ ಎಳೆದ ಅಚ್ಛಾ ಅಂತಕ್ಕಂಥ ಪದ ವ್ಯಾಕರಣದಲ್ಲಿ ಏನಾಗ್ತದ? ಸಂಜ್ಞಾ ಆಗ್ತದೋ, ಕ್ರಿಯಾ ಆಗ್ತದನೋ, ಸರ್ವನಾಮ ಆಗ್ತದನೋ, ವಿಶೇಷಣ ಆಗ್ತದನೋ? ಅಚ್ಚಾಗೆ ಗೆರೆ ಹಾಕಿದರೆ ಅದು ವಿಶೇಷಣ ಆಗ್ತದ, ವಹಗೆ ಗೆರೆ ಹಾಕಿದರೆ ಅದು ಸರ್ವನಾಮ ಆಗ್ತದ. ಪ್ರಶ್ನೆ 6, ಮಚಲ ಮಚಲಕರ ಇಟಲಾತಿ ಪೂಂಚ ಹಿಲಾತಿ ಚಲಿ ಪತಂಗ ಅಂತಕ್ಕಂಥದ್ದು. ಈ ಮಚಲ ಮಚಲಕರ ಕೆಳಗಡೆ ಗೆರೆ ಹಾಕಿದ್ದೀವಿ. ಇದರಲ್ಲಿ ದ್ವಿರುಕ್ತಿ ಪದ ಯಾವುದು ಅಂತ ಕೇಳಿದ್ರೆ, ಸೊ ತಮಗೆ ದ್ವಿ ಅಂದರೆ ಎರಡು, ವೃಕ್ತಿ ಅಂದರೆ ಮಾತು, ಒಂದ ಎರಡು ಸಲ ಬತ್ತಂದ್ರೆ ದ್ವಿರುಕ್ತಿ ಅಂತೀವಿ. ಮಚಲ್ ಮಚಲ್ ಅಂತಕ್ಕಂಥದ್ದು ದ್ವಿರುಕ್ತಿ ಆಗದ. ಸುನನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಸೊ ಗೊತ್ತು ನಿಮಗೆ ಪ್ರಥಮ ಅಂತಂದ್ರೆ ಏನಾಗ್ತದ? ಆನ ಅಂತ ಬರ್ತದ. ಸೊ ಇಲ್ಲಿ ಆನ ಅಂತಕ್ಕಂಥದ್ದು ಅದ. ಜೊತೆಗೆ ಎಸ್, ಫಸ್ಟ್ ಕ್ರಿಯಾಶಬ್ದದ ಮೊದಲ ವರ್ಣ ಏನಾಗಬೇಕು? ರುಸ್ವಾನೇ ಆಗಿರಬೇಕು. ಸುನನಾ ಸುನಾನ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಪ್ರಶ್ನೆ 8ಕ್ಕೆ ಹೋಗೋಣ. ನಿಮ್ನಲಿಖಿತ್ ಮೈ ಸೆ ಶುದ್ಧ ವಾಕ್ಯ ಹೇ ಅಂತ ಕೇಳಿದ್ದಾರೆ. ಎಸ್, ಸೀತಾ ಸುಂದರ್ ಲಡ್ಕಾ ಹೇ, ಸೀತಾ ಕೆ ಮಾ ಬೀಮಾರ್ ಹೇ, ಸೀತಾ ಕೋ ಪಿತಾ ಬೀಮಾರ್ ಹೇ, ಸೀತಾ ಕಿ ಮಾ ಬೀಮಾರ್ ಹೇ. ಸೊ ಸೀತೆಯ ತಾಯಿ ಏನಾಗಿದ್ದಾಳೋ ಅಸ್ವಸ್ಥಳಾಗಿದ್ದಾಳೆ ಅಂತ ಕನ್ನಡ ಅರ್ಥ ಆಗ್ತದ. 8ರಲ್ಲಿ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 9ಕ್ಕೆ ಹೋಗೋಣ. ತಿಮ್ಮಕ್ಕನೇ ಪತಿ ಕೆ ಯಾದ್ ಮೇ ಏಕ್ ಡ್ಯಾಶ್ ನಿರ್ಮಾಣ ಕಿಯಾ ಅಂತ ಕೇಳಿದ್ದಾರೆ. ಅಂದರೆ ತಿಮ್ಮಕ್ಕ ತನ್ನ ಗಂಡನ ಒಂದು ನೆನಪಿನಲ್ಲಿ ಯಾವುದನ್ನು ನಿರ್ಮಾಣ ಮಾಡಿದ್ಲು? ಪುಸ್ತಕಾಲಯ ಅಂದರೆ ಲೈಬ್ರರಿ, ಪಾಠಶಾಲಾ ಅಂದರೆ ಸ್ಕೂಲ್, ಅಸ್ಪತಾಲ್ ಅಂದರೆ ಹಾಸ್ಪಿಟಲ್, ಗೋಶಾಲಾ ಅಂತಂದರೆ ಗೋಶಾಲೆ. ಸೊ ರೈಟ್ ಆನ್ಸರ್ is ಅಸ್ಪತಾಲ್ ಅಂತಕ್ಕಂಥದ್ದು. ಪ್ರಶ್ನೆ 10, ನಿಮ್ನಲಿಖಿತ್ ವಾಕ್ಯೋं में से शब्दों में से सही ವರ್ತನಿ ವಾಲಾ ಶಬ್ದ ಹೇ. ಕೃಪಾ ಅಂತ ಆಗ್ತದೆ. So option A is the right answer. P dash ಲದ ಇದೆ, ಸಹಿ ವರ್ಣ ಹಾಕಬೇಕಾಗಿತ್ತು, ಪೀಪಲ್ ಅಂತಕ್ಕಂಥದ್ದು ಬರ್ತದ. ಪಸೀನಾ ಬಹಾನಾ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದ್ದಾರೆ. ತಯಾರ್ ಹೋನಾ, ಪರಿಶ್ರಮ ಕರ್ನಾ, ಭಾಗ್ನಾ, ಪಾನಿ ಆನಾ. ಸೊ ಪಸೀನಾ ಬಹಾನಾ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಪರಿಶ್ರಮ ಕರ್ನಾ ಅಂತ ಆಗ್ತದ. ದಿನ ಕಾ ವಿರುದ್ಧಾರ್ಥಕ ಶಬ್ದ ಹೇ ಅಂತ ಕೇಳಿದ್ದಾರೆ. ಶಾಮ, ಸುಬಹ, ರಾತ, ಆಜ. ಸೊ ದಿನ್ ಇದ್ರೆ ಏನಾಗ್ತದ? ರಾತ್ ಅಂತಕ್ಕಂಥದ್ದೇ ಆಗ್ತದ. ನಿಮ್ನಲಿಖಿತ ವಾಕ್ಯೋ ಮೇ ಸೆ ವ್ಯಕ್ತಿವಾಚಕ ಸಂಜ್ಞಾ ಹೇ ಅಂತ ಕೇಳಿದ್ದಾರೆ. ವ್ಯಕ್ತಿವಾಚಕ, ಸೊ ವ್ಯಕ್ತಿವಾಚಕ ಯಾವ್ದು ಬರ್ತದಪ್ಪ ಅಂದ್ರೆ ಅದು ಎಸ್ ರಮೇಶ ಅಂತಕ್ಕಂಥದ್ದು ವ್ಯಕ್ತಿವಾಚಕ ಬರ್ತದೆ. ತಿಮ್ಮಕ್ಕನೇ ಅಬ್ ತಕ್ 8000 ಸೆ ಅಧಿಕ್ ಪೇಡ್ ಲಗಾಯೆ ಹೈ ಅಂತ ಇದೆ. ಸೊ ಈ ವಾಕ್ಯದಲ್ಲಿ ಕನ್ನಡ ಅನುವಾದ ಮಾಡಿದಾಗ ತಿಮ್ಮಕ್ಕ ಇಲ್ಲಿಯವರೆಗೆ 800ಕ್ಕಿಂತ ಹೆಚ್ಚು ಮರಗಳನ್ನು ಬಳಸಿದ್ದಾರೆ ಅಂತಕ್ಕಂಥದ್ದಿದೆ ನೋಡಿ. ಡಿ ಆಪ್ಷನ್ ಇದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ 16, ಚಿತ್ರ ದೇಖಿಯೇ ಅವ್ರ ಉಚಿತ ಶಬ್ದ ಸೆ ವಾಕ್ಯ ಪೂರ್ಣ ಕೀಜಿಯೆ ಅಂತ ಇದೆ. ಡ್ಯಾಶ್ ಛಾಯಾ ದೇತಾ ಹೇ, ನೆರಳು ಕೊಡ್ತದಂತ ಕೇಳಿದ್ದಾರೆ. ಸೊ ಪೇಡ್ ಅಂತಕ್ಕಂಥದ್ದು ಚಿತ್ರದಲ್ಲಿ ಮರನೇ ಕಾಣ್ತಾ ಇದೆಯಲ್ಲ, ಸೊ ಆಪ್ಷನ್ ಎ ಅಂತಕ್ಕಂಥದ್ದು ರೈಟ್ ಆನ್ಸರ್. ಹರೇ ರಂಗ ಕಾ ಘೋಡಾ ನಹಿ ಮಿಲಾ ಅಂತ ಇದೆ. ಸೊ ಇಲ್ಲಿ ಯಾವುದು ಎಸ್ ಕಾರಕ ಚಿಹ್ನೆ ಇದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿರ್ತಕ್ಕಂಥ ಕಾರಕ ಚಿಹ್ನೆ ಯಾವುದಪ್ಪ ಅಂದರೆ ಸಂಬಂಧ ಕಾರಕ ಇದೆ, ಕಾ ಕಿ, ಓಕೆ, ಇವೆಲ್ಲ ಸಂಬಂಧ ಕಾರಕದಲ್ಲಿ ಬರ್ತಾವೆ. 18, ಸೂರದಾಸ, ಕಬೀರದಾಸ, ತುಳಸಿದಾಸ, ಪೇಡ ಇನ್ಮೇಸೆ ಬೇಮೇಲ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಇವರೆಲ್ಲ ವ್ಯಕ್ತಿಗಳಿದ್ದಾರೆ. ಪೇಡ್ ಅಂತಕ್ಕಂಥದ್ದು ಒಂದೇ ಮರ ಅನ್ನಿಸ್ತದ, ಅವೆಲ್ಲ ವ್ಯಕ್ತಿಗಳ ಹೆಸರುಗಳನ್ನೇ ಕಾಣ್ತಾವ. ಸೊ ಪೇಡ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಬೈಸಾಖಿ ತ್ಯೋಹಾರ್ ಕೋ is Raj May ಮನಾಯಾ ಜಾತಾ ಹೇ ಅಂತ ಇದೆ. ಸೊ ತಮಗೆ ಗೊತ್ತಿದೆ, ಬೈಸಾಖಿಯನ್ನ ಪಂಜಾಬ್ದಲ್ಲಿ ಆಚರಣೆ ಮಾಡ್ತಾರೆ. ರಾಧಾ ಗಾನಾ ಇದೆ, ಸೊ ಗಾ ರಹಿ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್, ಜಂಗಲ್ ಮೇ ಪೀಪಲ್ ಕಾ ಏಕ್ ಪೇಡ್ ಥಾ, ಉಸ್ ಪೇಡ್ ಪರ್ ಇದು ಸೆಕೆಂಡ್ ಬರಬೇಕು. ಅವ್ರ ಕಬೂತರ್ ದಿನ ಭರ್ ಭೋಜನ್ ಕಿ ತಲಾಶ್ ಮೇ, ಇದು 3, ಇದು 4 ಕಂಟಿನ್ಯೂ ಇದ್ದಾವೆ, 1 2 3 4. ನೆಕ್ಸ್ಟ್ ಇರ್ತಕ್ಕಂಥದ್ದು ರಾಜು ಅವ್ರ ಸಂಜು ಸಾತ್ ಮೇ ಕಹಾ ಜಾತೈತಿ ಅಂತ ಇದೆ. ಇಲ್ಲಿ ಸ್ಕೂಲ್ ಜಾತೈತಿ ಅಂತಕ್ಕಂಥ ಕೊಟ್ಟಿದ್ದಾರೆ. ಸಾಂಪ್ ಕೋ ದೇಖ್ತೆ ಯಹ ಸಂಜು ಕಿಸೆ ಛೋಡ್ಕರ್ ಭಾಗ ಗಯಾ ಅಂತ ಇದೆ. ದೇಖ್ತೆ ಸಂಜು ರಾಜು ಕೋ ಅಕೇಲಾ ಛೋಡ್ಕರ್ ಭಾಗ ಗಯಾ ಅಂತಕ್ಕಂಥದ್ದಾಗ್ತದೆ. ಗದ್ಯಾಂಶ ಓದಬೇಕು, ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತಕ್ಕಂಥದ್ದು. ಇಲ್ಲಿ 1ರಿಂದ 20ರವರೆಗೆ ಗಿಣತಿಗಳನ್ನು ಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಈ ಗದ್ಯಾಂಶದ ಭಾವಗಳನ್ನು ಬರಲಿಕ್ಕೆ ಹೇಳಿದ್ದಾರೆ. ಫೂಲ ಸದಾ ಹಸ್ತೆ ರಹತೆ ಹೇ ಖಿಲ ಖಿಲ ಕರ್ ಝರ್ತೆ ರಹತೆ ಹೇ, ಅಭಿನವ ಗೀತ ಪದ್ಯದ ಸಾಲುಗಳು. ನೆಕ್ಸ್ಟ್ ನೀಚೆ ದಿಯೆ ಗಯೆ ವಾಕ್ಯಾಂಶ ಕೋ ಪಡಿಯೇ ಅವ್ರ ಘಟನಾನುಕ್ರಮ ಮೇ ಲಿಖಿ ಅಂತ ಕೇಳಿದ್ದಾರೆ. ಏಕ ಯುವಕ ಥಾ ಬುದ್ಧಿಮಾನ್, ಎಸ್ ಐಸಾಕ್ ನ್ಯೂಟನ್ ಉಸ್ಕಾ ನಾಮ್, ಏಕ್ ದಿನ್ ಬೈಠಾ ಬಗೀಚೆ ಮೇ ಡೂಬಾ ಗಹರಿ ಸೋಚ್ ಮೇ. ಸೊ ಈ ಥರ ಏನಾಗ್ತದೆ, 4 ಘಟನೆಗಳು ಆಗ್ತಾವೆ. ಇದು 4 ಆಗಬೇಕು. ನೆಕ್ಸ್ಟ್ ಸಂತುಲಿತ ಆಹಾರ ಕಿಸೆ ಕಹತೆ ಅಂತ ಕೇಳಿದ್ದಾರೆ 3 ಅಂಕಕ್ಕೆ. ಇಲ್ಲಿರ್ತಕ್ಕಂಥ ಶಬ್ದಗಳನ್ನು ವ್ಯಕ್ತಿ, ವಸ್ತು ಮತ್ತು ಪ್ರಾಣಿವಾಚಕದಲ್ಲಿ ತಮಗೆ ಏನು ಮಾಡಿದ್ದಾರೆ, ಎಸ್ ಬರೀಲಿಕ್ಕೆ ಹೇಳಿದ್ದಾರೆ. ಲಾಸ್ಟ್ 3 ದಿನ ಕಿ ಚುಟ್ಟಿ ಮಾಂಗ್ತೆ ಹುಯೆ ಅಪ್ನೆ ಪ್ರಧಾನಾಧ್ಯಾಪಕೋ ಏಕ್ ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಸೊ ಇಷ್ಟು ವಿದ್ಯಾರ್ಥಿಗಳು ಏನಿತ್ತು ಅಂದ್ರೆ ಈ ಮಾಡೆಲ್ ಕ್ವಶನ್ ಪೇಪರ್ ಇತ್ತು. ನಾವು ಹಿಂದಿಯಲ್ಲಿ ತುಂಬ ಚೆನ್ನಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋರಿದ್ದೀವಿ. ಸೊ ಎಲ್ಲ ಕಂಟೆಂಟ್ಗಳನ್ನು ನೀವು ನೋಡಿದರೆ ಸಾಕು, ಖಂಡಿತವಾಗಿ ಅಲ್ಲಿಂದ ನಿಮಗೆ ಕ್ವಶನ್ಸ್ಗಳು ಬರುವ ಹಾಗೆ ನಾವು ಸೆಟ್ಟನ್ನು ಮಾಡೋರಿದ್ದೀವಿ. ಆ ವಿಡಿಯೋಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್.